Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ನಿಮ್ಮ ಲೈಫಲ್ಲಿ ನೀವು ಇನ್ನೂ ಯಾವ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀರಲ್ಲ, ಆ ವ್ಯಕ್ತಿಗೋಸ್ಕರ ನೀವು ವೆಯ್ಟ್ ಮಾಡ್ಬೇಕಾ ಅಥವಾ Moveon ಆಗ್ಬೇಕಾ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ಇದು ಜನರಲ್ ರೀಡಿಂಗ್ ಆಗಿರುತ್ತೆ, ರೆಸೊನೇಟ್ ಆದ್ರೆ ಮಾತ್ರ ತಗೊಳ್ಳಿ, ಇಲ್ಲ ಅಂದ್ರೆ ಬಿಟ್ಬಿಡಿ. ಫೋರ್ಸ್ಫುಲಿ ನಿಮ್ಮನ್ನ ನೀವು ಫಿಟ್ ಮಾಡ್ಕೊಳ್ಬೇಡಿ ಈ ರೀಡಿಂಗ್ ಮೇಲೆ, ಓಕೆನಾ? ವಿಡಿಯೋ ಸ್ಟಾರ್ಟ್ ಮಾಡೋಣ. ಯೂನಿವರ್ಸ್ ನನ್ಗೆ ಇಲ್ಲಿ ಕ್ಲಾರಿಟಿ ಕೊಡಿ. ನನ್ನ ವ್ಯೂವರ್ಸ್ ಅವರ ಜೀವನದಲ್ಲಿ ಯಾವ ವ್ಯಕ್ತಿಗೋಸ್ಕರ ವೆಯ್ಟ್ ಮಾಡ್ತಾ ಇದಾರಲ್ಲ, ಆ ವ್ಯಕ್ತಿಗೋಸ್ಕರ ಇವರು ವೆಯ್ಟ್ ಮಾಡ್ಬೇಕಾ ಅಥವಾ Moveon ಆಗ್ಬೇಕಾ ಅಂತ ತಿಳಿಸ್ಕೊಡಿ. Tuesday on 11th 11/11 portal ಬರ್ತಾ ಇದೆ. ತುಂಬಾ ಇಂಪಾರ್ಟೆಂಟ್ ಡೇ. ನಿಮಗೆ ಏನ್ ಬೇಕಿದೆ ನಿಮ್ಮ ಲೈಫಿಗೆ ಅದನ್ನ ಮ್ಯಾನಿಫೆಸ್ಟ್ ಮಾಡೋದಿಕ್ಕೆ ಸ್ಟಾರ್ಟ್ ಮಾಡಿ, ಎಲ್ಲ ವರ್ಕ್ ಆಗುತ್ತೆ. ಯಾವ್ಯಾವ ರೀತಿ ಮ್ಯಾನಿಫೆಸ್ಟ್ಗಳನ್ನ ಮಾಡ್ಬೋದು ಆ ದಿನ ಅಂತ ನೀವು ನನಗೆ contact ಮಾಡ್ಬೋದು, ಓಕೆನಾ? ಅಂಡ್ personal readings ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ವಾಟ್ಸಪ್ ಅಥವಾ ಕಾಲ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಸಿ, ನೀವು ಫಸ್ಟಿಗೆ ನೋಡೋದಾದ್ರೆ ನಿಮ್ಮ ವ್ಯಕ್ತಿ, ಯಾವ ವ್ಯಕ್ತಿಗೋಸ್ಕರ ನೀವು ವೆಯ್ಟ್ ಮಾಡ್ತಿದ್ದೀರಲ್ಲ, ಇನ್ನು ನೀವು ಆ ವಿಚಾರದಲ್ಲಿ ಸ್ಟಕ್ ಆಗಿದ್ದೀರಾ, ಓಕೆನಾ? ಅವರ ವಿಚಾರದಲ್ಲಿ ನೀವು ಸ್ಟಕ್ ಆಗಿದ್ದೀರಾ. ಇಲ್ಲಿ ಒಂದು ಸಡನ್ ಚೇಂಜಸ್, ಇಲ್ಲಿ ನೋ ಕಾಂಟ್ಯಾಕ್ಟ್ ನ ನೋಡಿದ್ರಿ. ಈ ರಿಲೇಶನ್ಶಿಪ್ ಆಗಿರ್ಬೋದು, ಒಂದು ಫ್ರೆಂಡ್ಶಿಪ್ ಆಗಿರ್ಬೋದು, ಆ ವ್ಯಕ್ತಿ ಕಡೆಯಿಂದ ಇಲ್ಲಿ ಎಫರ್ಟ್ಸ್ ಅನ್ನೋದು ತುಂಬಾನೇ ಇತ್ತು. ನಿಮ್ಮನ್ನ ಖುಷಿಯಾಗೇ ಇಟ್ಕೊಂಡಿದ್ರು ಆ ವ್ಯಕ್ತಿ. ಬಟ್ ಕೆಲವು ಸಂದರ್ಭಗಳು ಆ ವ್ಯಕ್ತಿನ ನೋ ಕಾಂಟ್ಯಾಕ್ಟ್ಗೆ ತಗೊಂಡೋಯ್ತು. ಅದು ನಿಮಗೆ ನಿಮ್ಮ ಲೈಫ್ ಮೇಲೆ ಫೋಕಸ್ ಮಾಡಕ್ ಆಗ್ತಿಲ್ಲ, ಅಥವಾ ಕೆಲ್ಸದ ಮೇಲೆ ನಿಮ್ಮ ಕೆರಿಯರ್ ಏನ್ ಮಾಡ್ಬೇಕು, ಏನ್ ಡಿಸೈಡ್ ಮಾಡ್ಬೇಕು ಅನ್ನೋದು ನಿಮ್ಗೆ ಗೊತ್ತಾಗ್ತಿಲ್ಲ. ಇಲ್ಲಿ ಕನ್ಫ್ಯೂಷನ್ಸ್ ಅನ್ನೋದು ತುಂಬಾನೇ ಇಟ್ಕೊಂಡಿದೀರಾ ನೀವು. ನಿಮಗೆ ಏನನ್ಸುತ್ತೆ ಅಂದ್ರೆ, ಈ ವ್ಯಕ್ತಿ ಇಷ್ಟು ಚೆನ್ನಾಗಿದ್ದು ಸಡನ್ ಆಗಿ ನೋ ಕಾಂಟ್ಯಾಕ್ಟ್ ಆಗಿ ಹೋಗ್ಬಿಟ್ರಲ್ವಾ ನನ್ನ ಜೀವನದಿಂದ, ಸಪೋಸ್ ಇದೇ ರೀತಿ ಸಡನ್ ಆಗಿ ಈ ವ್ಯಕ್ತಿ ಬರ್ತಾರ, ಇವ್ರ ಎಫರ್ಟ್ಸ್ ಹಾಕ್ತಾರ, ಇವ್ರು ನಿಮ್ ಜೊತೆಲಿ ಇದ್ದು ನಿಮ್ಮನ್ನ ನೋಡ್ಕೊಂಡಿದ್ದಂತ ಕ್ಷಣಗಳು ನಿಮ್ಮನ್ನ Moveon ಆಗಕ್ ಬಿಡ್ತಾ ಇಲ್ಲ. ನೀವು ಆಗಾಗ ಆ ವ್ಯಕ್ತಿಗೋಸ್ಕರ ಆ ವ್ಯಕ್ತಿ ಇನ್ನೆಲ್ಲಾದ್ರೂ ಸಿಗ್ತಾರೇನೋ ಅಂತ ಹುಡುಕ್ತಿರೋದಾಗಿರ್ಬೋದು, ಅಥವಾ ಸ್ಪೈಯಿಂಗ್, ಇನ್ನೆಲ್ಲಾದ್ರೂ ಸೋಷಿಯಲ್ ಮೀಡಿಯಾ ಥ್ರೂ ಚೆಕ್ ಮಾಡೋದು, ಅವ್ರ ನೇಮ್ಗಳನ್ನ ಟೈಪ್ ಮಾಡಿ ಹುಡುಕೋದಾಗಿರ್ಬೋದು, ಈ ರೀತಿ ಸ್ಪೈಯಿಂಗ್ ಮಾಡ್ತಾ ಇದ್ದೀರಾ. ಅಥವಾ ನಿಮ್ಗೆ ಗೊತ್ತಿರೋ ಕಡೆನೂ ಇರ್ಬೋದು, ಅವರ ಮ್ಯೂಚುವಲ್ ಫ್ರೆಂಡ್ಸ್ ಇರ್ಬೋದು. ಸೊ ಇದ್ರ ಮೂಲಕ ಅವ್ರನ್ನ ಕೇಳೋದಾಗ್ಲಿ, ವಿಚಾರಣೆ ಮಾಡೋದಾಗ್ಲಿ, ಈ ರೀತಿ ಎಫರ್ಟ್ಸ್ ನ ನೀವೀಗ ಕೊಡ್ತಿದ್ದೀರಾ. ಬಟ್ ಸ್ಟಿಲ್ ಎಲ್ಲೂ ಕನೆಕ್ಟ್ ಆಗ್ತಿಲ್ಲ, ಅವರು ಎಲ್ಲೂ ಕಾಣ್ತಿಲ್ಲ. ನಿಮ್ಗೆ ಆಗಾಗ ಅನ್ಸುತ್ತೆ, ಇದೆಲ್ಲ ನನಗ್ ಬೇಕಾ, ಹೋಗಿರೋರು ಹೋಗ್ಲಿ ಬಿಡು, ನಾನ್ ಯಾಕೆ ಇನ್ನೂ ವೆಯ್ಟ್ ಮಾಡ್ಬೇಕು ಅಂತ. ನಿಮಗೆ ಆ ರೀತಿ ಅನ್ಸದ್ಮೇಲೆ ನೀವ್ ಅದನ್ನ ಪ್ರಾಕ್ಟೀಸ್ ಮಾಡ್ತಿಲ್ಲ. ಅವರು ಇದ್ದಾಗ, ನಿಮ್ ಜೊತೆಲಿ ಇದ್ದಾಗ ನಿಮಗೆ ಎಫರ್ಟ್ಸ್ ಕೊಟ್ಟು ಆ ವ್ಯಕ್ತಿ ಅಷ್ಟು ಖುಷಿಯಾಗಿ ಇಟ್ಕೊಂಡಿದ್ರು, ಆ ವ್ಯಕ್ತಿ ನೋಡ್ಕೊಂಡಿದ್ದಂತ ಕ್ಷಣಗಳು ನಿಮ್ಮನ್ನ Moveon ಆಗೋದಿಕ್ಕೆ ಬಿಡ್ತಾ ಇಲ್ಲ. ಇಲ್ಲಿ ನೀವು ಈ ಎನರ್ಜಿಗೆ ಸ್ಟಕ್ ಆಗಿದ್ದೀರಾ ಇಲ್ಲಿ ಅನ್ನೋದು ಕಾಣ್ತಿದೆ. ಇಲ್ಲಿ ನಿಮ್ಗೆ ಅನ್ಸ್ತಿದೆ, ಯೋಚನೆ ಮಾಡ್ತಿದ್ದೀರಾ, ಯಾವಾಗ ಯಾವಾಗ ನನ್ ಲೈಫ್ಗೆ ಬ್ಯಾಲೆನ್ಸ್ ಅನ್ನೋದು ಬರುತ್ತೆ, ನಾನ್ ಮಿಸ್ ಮಾಡ್ಕೊಂಡ್ಬಿಟ್ಟಿದೀನಿ ಇವ್ರನ್ನ, ಅಷ್ಟು ಚೆನ್ನಾಗಿದ್ರಲ್ಲ ನನ್ ಜೊತೆಲಿ, ಯಾಕೆ ಇವ್ರು ಸಡನ್ ಆಗಿ ಬಿಟ್ಟೋದ್ರು, ಏನ್ ರೀಸನ್? ತುಂಬಾ ನಿಮ್ಮನ್ನ ನೀವು ಸೆಲ್ಫ್ ಮೋಟಿವೇಟ್ ಮಾಡ್ಕೊಳ್ಳೋದಕ್ಕೂ ಸಹ ಟ್ರೈ ಮಾಡ್ತಾ ಇದ್ದೀರಾ. ಬಟ್ ಆ ನೆನಪುಗಳು ನಿಮ್ಮನ್ನ Moveon ಆಗೋದಿಕ್ಕೆ ಬಿಡ್ತಾ ಇಲ್ಲ. ನೀವು ತುಂಬಾ ಹೀಲ್ ಆಗಿರ್ಬೋದು, ಆ ವ್ಯಕ್ತಿ ಥಾಟ್ಸ್ ಇಂದ ಆಗಿರ್ಬೋದು, ಕೆಲವು ವಿಚಾರಗಳಿಂದ ಅವ್ರು ಬರ್ಲೇ ಇಲ್ಲ ಅನ್ನೋ ಒಂದು ಥಾಟ್ಸ್ ಇಂದ ಆಗಿರ್ಬೋದು. ಇದ್ರಿಂದ ಎಲ್ಲ ನೀವು ಹೀಲ್ ಆಗಿದ್ರು ಕೆಲವು ಸಂದರ್ಭದಲ್ಲಿ ಆ ವ್ಯಕ್ತಿ ನೆನ್ಪುಗಳಾಗತ್ತೆ. ಇನ್ನೆಲ್ಲೋ ಏನೋ ಜೊತೆಲಿದ್ದು ನೋಡಿದ್ದಂತ ಕ್ಷಣಗಳನ್ನ ನೋಡಿದಾಗ ಅದೇ ಜಾಗ ಆಗಿರ್ಬೋದು, ಅಥವಾ ಇನ್ನೇನೋ ನೋಡಿದ್ದಂತ ವಿಚಾರಣೆಗಳು ನಿಮ್ಮನ್ನ ತುಂಬಾನೇ ಡಿಸ್ಟರ್ಬ್ ಮಾಡ್ತಾ ಇದೆ ಇಲ್ಲಿ. ಆಗ ನಿಮ್ಗೆ ಅಳು ಬರೋದಾಗಿರ್ಬೋದು, ಅಥವಾ ಹಿಂದೆ ಆಗಿದ್ದಂತ ಸಿಚುವೇಶನ್ಸ್ ನ ನೆನ್ಸ್ಕೊಳ್ಳೋದಾಗಿರ್ಬೋದು. ಆಗ ನಿಮ್ಗೆ ಈ ಯಾಕೆ ಅನ್ನೋ ಒಂದು ಪ್ರಶ್ನೆ ಕಾಡಕ್ ಶುರು ಆಗುತ್ತೆ. ನಿಮ್ ವ್ಯಕ್ತಿ ತುಂಬಾನೇ ಟೈಮ್ ಕೊಡ್ತಿದ್ರು ನಿಮ್ಗೆ, ನಿಮ್ಮನ್ನ ತುಂಬಾನೇ ಖುಷಿಯಾಗಿ ಇಟ್ಕೊಂಡಿದ್ರು. ಬಟ್ ಸಡನ್ ಆಗಿ ಆ ವ್ಯಕ್ತಿಲಿ ಹೇಗ್ ಚೇಂಜಸ್ ಬಂತು ಅಂತಂದ್ರೆ ಟೈಮ್ ಕೊಡೋದ್ನ ಕಮ್ಮಿ ಮಾಡ್ತಾ ಬಂದ್ರು. ಆ ವ್ಯಕ್ತಿ ಅವರ ಲೈಫಿಗೆನೆ ಫೋಕಸ್ ನ ಮಾಡ್ಕೊಳಕ್ ಸ್ಟಾರ್ಟ್ ಮಾಡಿದ್ರು. ಅವ್ರ ಕೆರಿಯರ್ ಅಷ್ಟೇ ಇಲ್ಲಿ ಮ್ಯಾಟರ್ ಆಗಿತ್ತು ಅವರಿಗೆ ಹೋಗ್ತಾ ಹೋಗ್ತಾ. ಬಟ್ ಎಫರ್ಟ್ಸ್ ಇತ್ತು, ಬಟ್ ಸಡನ್ ಆಗಿ ನೋ ಕಾಂಟ್ಯಾಕ್ಟ್ ಹೋಯ್ತು. ನೀವ್ ಇನ್ನೂ ವೆಯ್ಟ್ ಮಾಡ್ತಾ ಇದ್ದೀರಾ, ನನ್ ವ್ಯಕ್ತಿ ಕಡೆಯಿಂದ ಯಾವಾಗ ಈ ಬ್ಯಾಲೆನ್ಸ್ ಅನ್ನೋದು ಬರುತ್ತೆ ಅಂತ. ಕ್ಲಾರಿಫೈ ಮಾಡೋಣ. ಯೂನಿವರ್ಸ್, ಈ ಕಾರ್ಡ್ಸ್ ನ ಕ್ಲಾರಿಫೈ ಮಾಡ್ಕೊಡಿ. ಓಕೆ.
ಇಲ್ಲಿ ಆ ವ್ಯಕ್ತಿ ಚೇಂಜ್ ಆಗ್ತಿದ್ದಂಗೆ ಅಥವಾ ಟೈಮ್ ನ ಕಮ್ಮಿ ಕೊಡಕ್ಕೆ, ನಿಮ್ ಜೊತೆಲಿ ಟೈಮ್ ನ ಕಮ್ಮಿಯಾಗಿ ಸ್ಪೆಂಡ್ ಮಾಡೋ ಟೈಮ್ ಅಷ್ಟ್ರಲ್ಲಿ ನೀವು ಬೌಂಡ್ರೀಸ್ ನ ಇಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಈಗ ಆ ವ್ಯಕ್ತಿ ನಿಮ್ಗೆ ಟೈಮ್ ಕೊಡೋದ್ನ ಹೇಗ್ ಕಮ್ಮಿ ಮಾಡ್ಕೊಳ್ತಾ ಬಂದ್ರು, ನೀವ್ ಅದೇ ರೀತಿ ನಿಮ್ಗೆ ಆದಂತ ಬೌಂಡ್ರೀಸ್ ನ ಇಟ್ಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಆಗ ನಿಮ್ಮಿಬ್ರಲ್ಲೂ ನೋ ಕಾಂಟ್ಯಾಕ್ಟ್ ಅನ್ನೋದು ಈಸಿಯಾಗಿ ಆಗೋಯ್ತು. ಈಗ ನೀವು ಬೌಂಡ್ರೀಸ್ ಇಟ್ಕೊಂಡ್ರಿ, ಆ ವ್ಯಕ್ತಿನೂ ಟೈಮ್ ಕೊಡ್ತಿರ್ಲಿಲ್ಲ. ಇದ್ರಿಂದ ಏನಾಯ್ತು, ನೋ ಕಾಂಟ್ಯಾಕ್ಟ್ ಅನ್ನೋ ಸಿಚುವೇಶನ್ಸ್ ಬೇಗನೆ ಕ್ರಿಯೇಟ್ ಆಗೋಯ್ತು. ಖಂಡಿತ ಇಲ್ಲಿ ಈ ಏನ್ ಪ್ರಾಬ್ಲಮ್ಸ್ ಈಗ ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ದು ನೀವೇನ್ ವೇಟ್ ಮಾಡ್ತಿದ್ದೀರಲ್ಲ, ಖಂಡಿತ ಇಲ್ಲಿ ಆ ಪರ್ಸನ್ ಬರೋ ಚಾನ್ಸಸ್ ತುಂಬಾನೇ ಇದೆ. ಆ ವ್ಯಕ್ತಿಗೆ ಪ್ರೀತಿ ಅನ್ನೋದು ಅಷ್ಟೇ ಇದೆ. ಬಟ್ ಯಾವ್ದೋ ಒಂದು ಕನ್ಫ್ಯೂಷನ್ಸ್ ಇಂದ ಅಥವಾ ಅವರ ಫ್ಯಾಮಿಲಿ ಕಡೆಯಿಂದ ಪ್ರಾಬ್ಲಮ್ಸ್ ಅನ್ನೋದು ಸ್ಟಾರ್ಟ್ ಆಯ್ತು ಅನ್ಸುತ್ತೆ ಆ ವ್ಯಕ್ತಿಗೆ. ನಿಮ್ಮ ಹತ್ರ ಕೂತು ಮಾತಾಡಿ ಕ್ಲಿಯರ್ ಮಾಡ್ಕೊಳ್ಬೋದಾಗಿತ್ತು. ನಿಮಿಗೂ ಸೆಲ್ಫ್ ರೆಸ್ಪೆಕ್ಟ್ ಜಾಸ್ತಿ, ನಿಮ್ಗೂ ತಾಳ್ಮೆ ಅನ್ನೋದು ಕಮ್ಮಿ ಇತ್ತು ಆ ಟೈಮ್ ನಲ್ಲಿ. ಈಗ ನೀವು ವೇಟ್ ಮಾಡ್ತಿದ್ದೀರಾ, ಈಗ ಆ ಸಿಚುವೇಶನ್ಸ್ ಎಲ್ಲ ಕಂಪ್ಲೀಟ್ ಆಗೋಯ್ತು, ಈಗ ನೀವು ವೇಟ್ ಮಾಡ್ತಿದ್ದೀರಾ, ಆ ವ್ಯಕ್ತಿನೂ ಸಹ ವೇಟ್ ಮಾಡ್ತಿದ್ದಾರೆ. ಖಂಡಿತ ಇಲ್ಲಿ ನಿಮ್ ವ್ಯಕ್ತಿ ಕಡೆಯಿಂದ ಕಾಂಟ್ಯಾಕ್ಟ್ ಅನ್ನೋದು ಬರ್ಬೋದು. ಬಟ್ ನೀವು ಹಾಕೊಂಡಿರುವಂತ ಬೌಂಡ್ರೀಸ್ ನ ಬಿಟ್ಟು ಬರ್ಬೇಕು. ಅಥವಾ ನೀವು ಲಾಂಗ್ ಡಿಸ್ಟೆನ್ಸ್ ಅಲ್ಲಿ ಇದ್ದು ಇನ್ನು ಹಾಯ್ ಬಾಯ್ ಅನ್ನೋ ಕಾಂಟ್ಯಾಕ್ಟ್ ಅಲ್ಲಿ ಇದ್ರೂನು ಆ ವ್ಯಕ್ತಿ ಟ್ರಾವೆಲ್ ಮಾಡ್ಕೊಂಡು ನಿಮ್ಮನ್ನ ಮೀಟ್ ಮಾಡೋದಿಕ್ ಬರ್ಬೋದು. ಏನೋ ಒಂದು ಹೊಸ ಐಡಿಯಾ ಅನ್ನೋದನ್ನ ಇಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ಆ ವ್ಯಕ್ತಿ. ಬಟ್ ಅವರಿಗೂ ಕನ್ಫ್ಯೂಷನ್ಸ್ ಇದೆ. ಈಗ ಆ ಟೈಮ್ ನಲ್ಲಿ ಅವರು ಸಡನ್ ನೋ ಕಾಂಟ್ಯಾಕ್ಟ್ ಮಾಡಿದ್ದು ನಿಮಗೆ ಹರ್ಟ್ ಆಗಿರುತ್ತೆ ಅನ್ನೋದು ಅವ್ರಿಗೆ ಗೊತ್ತು. ಆ ತಪ್ಪು ಅವ್ರದ್ದು ಅನ್ನೋದು ಅವರಿಗೆ ವ್ಯಾಲ್ಯೂ ಇದೆ, ನಿಮ್ಮೇಲ್ ವ್ಯಾಲ್ಯೂ ಇದೆ, ಅವ್ರ ತಪ್ಪು ಅನ್ನೋದು ಅವ್ರಿಗೆ ಅರ್ಥ ಆಗಿದೆ. ಬಟ್ ಹೇಗೆ ಇದನ್ನ ನಾನು ಸರಿ ಮಾಡೋದು, ಆಕ್ಷನ್ಸ್ ನ ಹೇಗ್ ತಗೊಂಡ್ಲಿ ಅಂತ ಯೋಚನೆ ಮಾಡ್ತಾ ಇದ್ದಾರೆ. ಸೊ ತಗೊಂಡ್ ಬರೋ ಚಾನ್ಸಸ್ ಇದೆ, ಆಕ್ಷನ್ಸ್ ನ ತಗೊಳ್ತಾರೆ ಅಥವಾ ಕಾಂಟ್ಯಾಕ್ಟ್ ಮಾಡ್ಬೋದು. ಅಥವಾ ಕಾಂಟ್ಯಾಕ್ಟ್ ಮಾಡಿದ್ರು ಅವ್ರು ಓಪನ್ ಅಪ್ ಆಗಿ ಮಾತಾಡಿರೋದಿಲ್ಲ. ಸೊ ಮೀಟ್ ಮಾಡೋ ಚಾನ್ಸಸ್ ಇಲ್ಲಿ ತುಂಬಾನೇ ಇದೆ ಅಂತ ಕಾಣ್ತಾ ಇದ್ದೀನಿ. ಓಕೆ, ಇನ್ನೂ ಸ್ವಲ್ಪ ಕ್ಲಾರಿಫೈ ಮಾಡೋಣ. ಯೂನಿವರ್ಸ್ ಈ ಕಾರ್ಡ್ಸ್ ನ ಕ್ಲಾರಿಫೈ ಮಾಡ್ಕೊಡಿ. ಅವರಿಗೆ ಆ ಟೈಮಿಗೆ ಅವ್ರ ಕೆರಿಯರ್ ಮುಖ್ಯ ಆಗಿತ್ತು.
ಸಿ, ನೀವು ತುಂಬಾ ಜನ ಇಲ್ಲಿ ಮ್ಯಾನಿಫೆಸ್ಟ್ ನ ಮಾಡ್ತಾ ಇದ್ದೀರಾ, ನಿಮ್ ವ್ಯಕ್ತಿ ರಿಟರ್ನ್ ಬರ್ಲಿ ಆದಷ್ಟು ಬೇಗ ಅಂತ ಮಾಡಿ. ಸಕ್ಸಸ್ ಇದೆ ಆ ಮ್ಯಾನಿಫೆಸ್ಟೇಷನ್, ಆ ಪ್ರಾಬ್ಲಮ್ಸ್ ಅನ್ನೋದು ಎಂಡ್ ಆಗುತ್ತೆ ಆದಷ್ಟು ಬೇಗ. ನಿಮ್ಮ ಲೈಫಲ್ಲಿ ನೀವ್ ಏನ್ನ ಫೇಸ್ ಮಾಡಿದ್ರಿ, ಈ ವೇಟಿಂಗ್ ಪೀರಿಯಡ್ ಅನ್ನೋದು ನ್ಯೂ ಬಿಗಿನಿಂಗ್ ಆಗ್ಬೋದು ಕಾಂಟ್ಯಾಕ್ಟ್ ಆಗಿ. ಖಂಡಿತ ಸಪೋಸ್ ನಿಮ್ಮ ಪಾರ್ಟ್ನರ್ ಆಗಿದ್ರೆ ಅವರು, ನೀವು ಅವ್ರನ್ನ ತುಂಬಾ ಮಿಸ್ ಮಾಡ್ಕೊಳ್ತಿದ್ದೀರಾ, ಅಥವಾ ಮುಂಚೆ ನೀವಿಬ್ರು ರಿಲೇಶನ್ಶಿಪ್ ಅಲ್ಲಾಗ್ಲಿ ಈ ಪ್ರೀತಿ ವಿಚಾರದಲ್ಲೆಲ್ಲ ನೀವ್ ಇದ್ದಾಗ ನೀವಿಬ್ರು ಏನ್ ಮಾತಾಡಿದ್ರಿ ಅಲ್ವಾ, ಮ್ಯಾರೇಜ್ ಆಗಿರ್ಬೋದು. ಈ ಮ್ಯಾರೇಜ್ ಆಗೋ ಚಾನ್ಸಸ್ ತುಂಬಾನೇ ಕಾಣ್ತಾ ಇದೆ ಇಲ್ಲಿ, ಓಕೆನಾ? ಬಟ್ ನೀವ್ ಈಗ ಏನ್ ವೇಟ್ ಮಾಡ್ತಿದ್ದೀರಲ್ಲ ಅದು ಆದಷ್ಟು ಬೇಗನೆ ಎಂಡ್ ಆಗುತ್ತೆ. ಈವನ್ ನಿಮ್ಗೂ ಅದು ಐಡಿಯಾ ಇದೆ. ಈಗ ಆಲ್ರೆಡಿ ತುಂಬಾ ಜನಕ್ಕೆ ನಿಮ್ ವ್ಯಕ್ತಿ ಕಡೆಯಿಂದ ಇಲ್ಲಿ ಕಾಂಟ್ಯಾಕ್ಟ್ ಆಗಿದೆ. ನೀವ್ ಏನ್ ವೇಟ್ ಮಾಡ್ಕೊಂಡಿದ್ರಲ್ಲ, ಎಷ್ಟೋ ವರ್ಷದ ಮೇಲೆ, ವರ್ಷ ಅಂದ್ರೆ ಒಂದ್ ವರ್ಷದ ಮೇಲೆಲ್ಲ ಕಾಂಟ್ಯಾಕ್ಟ್ ಆಗಿರ್ಬೋದು. ಆ ವ್ಯಕ್ತಿ ನಾರ್ಮಲ್ ಆಗಿ ಮಾತಾಡಿರ್ಬೋದು ನಿಮ್ ಜೊತೆಲಿ, ಇನ್ನೇನೋ ವಿಚಾರಗಳನ್ನ ಶೇರ್ ಮಾಡ್ಕೊಂಡಿರ್ಬೋದು. ಬಟ್ ನಿಮ್ ವಿಚಾರ ಅವ್ರ ವಿಚಾರನ ಅವ್ರ ಈ ಎರಡರ ವಿಚಾರನು ಮಾತಾಡಿಲ್ಲ ಅಂತ ಕಾಣ್ತಿದೆ. ಅಥವಾ ನಿಮ್ ಮೈಂಡ್ ಅಲ್ಲಿ ಏನಿದೆ ಅಂತ ಆ ವ್ಯಕ್ತಿ ತಿಳ್ಕೊಳ್ತಿರ್ಬೋದು. ಇನ್ ಕೆಲವರಿಗೆ ನಿಮ್ ಪಾರ್ಟ್ನರ್ ಬಗ್ಗೆ ನೀವು ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಾ ಇದ್ದೀರಾ, ಇನ್ನೂ ನೋ ಕಾಂಟ್ಯಾಕ್ಟ್ ಅಲ್ಲೇ ಇದ್ದಾರೆ, ಅವ್ರು ಎಲ್ಲಿದ್ದಾರೆ ಅಂತಾನು ನಿಮ್ಗೆ ಐಡಿಯಾನೇ ಇಲ್ಲ. ಕೆಲವರಿಗೆ ಅವರ ವ್ಯಕ್ತಿ ಕಡೆಯಿಂದ ಕಾಂಟ್ಯಾಕ್ಟ್ ಆಗಿ ಮಾತಾಡಿರ್ಬೋದು, ಅಥವಾ ಇನ್ ಬರೋ ದಿನಗಳಲ್ಲಿ ಮಾತಾಡ್ಬೋದು. ಇದು ಟೈಮ್ಲೆಸ್ ರೀಡಿಂಗ್ ಆಗಿರುತ್ತೆ. ನೀವ್ ಯಾವಾಗ ನೋಡ್ತೀರಲ್ಲ ಆಗ ರೆಸೊನೇಟ್ ಆಗುತ್ತೆ ನಿಮ್ಗೆ ಈ ರೀಡಿಂಗ್ ಅನ್ನೋದು, ಓಕೆನಾ? ಖಂಡಿತ ಇಲ್ಲಿ ನ್ಯೂ ಬಿಗಿನಿಂಗ್ ಅನ್ನೋದಿದೆ. ಅವ್ರು ಏನ್ ಮೋಸ ಮಾಡಿದ್ರು ಅಥವಾ ಇನ್ನೊಂದ್ ಏನ್ ಮಾಡಿದ್ರು, ಬಟ್ ಆ ತಪ್ಪು ಅವ್ರದೇ ಅನ್ನೋದು ಅವ್ರು ಒಪ್ಕೊಂಡಿದ್ದಾರೆ, ಈಗ ನಂದೇ ತಪ್ಪು. ಇನ್ನು ಕೆಲವ್ರಿಗೆ ಏನಂದ್ರೆ ಅವ್ರು ಮಾಡಿರೋಂತ ತಪ್ಪುಗಳು ಅವ್ರನ್ನ ಕಂಟ್ರೋಲ್ ಮಾಡ್ತಿರತ್ತೆ, ಮುಂದೆ ಬರೋದಿಕ್ಕೆ ಆಗೋದಿಲ್ಲ. ಇದ್ರಿಂದಾನು ಸಹ ಕೆಲವ್ರು ಈಗೋ ಬಿಟ್ಟು ಮುಂದೆ ಬರ್ಬೋದು, ಇನ್ ಕೆಲವ್ರಿಗೆ ಈಗೋ ಅನ್ನೋದು ಜಾಸ್ತಿ ಇರತ್ತೆ, ಮುಂದೆ ಬಂದಿರೋದಿಲ್ಲ. ಎಲ್ಲಾ ಸರಿಗಿದ್ರು ಬಂದಿಲ್ಲ ಅಂತ ನೀವ್ ಅನ್ಕೊಳ್ತಿರ್ತೀರಾ, ಈಗೋ ಅನ್ನೋದು ಅವ್ರನ್ನ ಕಂಟ್ರೋಲ್ ಮಾಡ್ತಿರತ್ತೆ, ಅಥವಾ ಅವ್ರು ಮಾಡಿರೋಂತ ತಪ್ಪುಗಳು ಅವ್ರನ್ನ ಕಂಟ್ರೋಲ್ ಮಾಡ್ತಿರತ್ತೆ. ಈ ರೀತಿ ಎಲ್ಲ ಇದ್ದಾಗ ಅವರು ಆದಷ್ಟು ಬೇಗ ಮುಂದೆ ಬಂದು ಅವ್ರು ಎಕ್ಸ್ಪ್ರೆಸ್ ಮಾಡೋದಿಕ್ಕೆ ಕಷ್ಟ ಆಗುತ್ತೆ. ಸೊ ಇಲ್ಲಿ ಖಂಡಿತ ಇಲ್ಲಿ ಮ್ಯಾರೇಜ್ ಕಾರ್ಡ್ ಅನ್ನೋದು ಬಂದಿದೆ. ಅಥವಾ ಈಗೀಗ ನೀವು ಇಷ್ಟು ದಿನ ಏನ್ ಬ್ರೇಕಪ್ ಆಗಿತ್ತು, ಮತ್ತೆ ಈಗ ಒಂದಾಗಿದ್ದೀರಾ, ಅಥವಾ ಈಗೀಗ ಕಾಂಟ್ಯಾಕ್ಟ್ ಆಗಿದ್ದೀರಾ ಅಂತಂದಾಗ ಒಂದ್ ನೆಕ್ಸ್ಟ್ ಲೆವೆಲ್ಗೆ ಹೋಗುತ್ತೆ. ಅಥವಾ ಮ್ಯಾರೇಜ್ ಬಗ್ಗೆ ಮಾತಾಡೋದಾಗ್ಲಿ, ಅಥವಾ ಇನ್ ನೆಕ್ಸ್ಟ್ ಪಾಸ್ಟ್ ಅಲ್ಲಿ ಆಗಿರೋದನ್ನ ಬಿಟ್ಬಿಟ್ಟು ಇನ್ನೇನಾದ್ರೂ ಒಂದ್ ಚಾನ್ಸಸ್ ನ ತಗೊಳ್ಳೋಣ, ನ್ಯೂ ಬಿಗಿನಿಂಗ್ ಅನ್ನೋದನ್ನ ಸ್ಟಾರ್ಟ್ ಮಾಡೋಣ, ಆಗಿರುವಂತ ಮೋಸನೆಲ್ಲ ಬಿಟ್ಟು ಅನ್ನೋ ರೀತಿಲಿ ಮಾತಾಡ್ಬೋದು. ಒಂದ್ ಕಮಿಟ್ಮೆಂಟ್ ಕೊಡ್ಬೋದು, ಆಕ್ಷನ್ಸ್ ನ ತಗೊಳ್ಳೋದು ಸಹ ಒಂದ್ ಕಮಿಟ್ಮೆಂಟ್. ಈ ರೀತಿ ಏನಾದ್ರೂ ಒಂದು ಚೇಂಜಸ್, ಒಂದು ಒಳ್ಳೆ ಒಂದು ಗುಡ್ ವೇನಲ್ಲಿ, ನ್ಯೂ ವೇನಲ್ಲಿ ಒಂದು ಚೇಂಜಸ್ ಅನ್ನೋದು ಬರ್ತಾ ಇದೆ ಇಲ್ಲಿ, ಓಕೆನಾ? ಗೈಡೆನ್ಸ್ ನ ನೋಡೋಣ. ಯೂನಿವರ್ಸ್ ಓವರ್ ಆಲ್ ಈ ರೀಡಿಂಗ್ ಮೇಲೆ ಗೈಡೆನ್ಸ್ ನ ಕೊಡಿ.
ಸಿ, ತುಂಬಾ ಜನ ನೀವು Moveon ಆಗಿರ್ತೀರ, ಬಟ್ ಸ್ಟಿಲ್ ಅವ್ರ ಬಗ್ಗೆ ತಿಳ್ಕೊಳ್ಳೋದಕ್ಕೋಸ್ಕರ ನೀವು ನೋಡ್ತಾ ಇರ್ತೀರ. ಆಗ ನೀವು Moveon ಆಗಿದ್ರೆ ದಯವಿಟ್ಟು ಒಂದೇ ಕಡೆ ಇದ್ ಮಾಡ್ಕೊಳ್ಳಿ, ಮೈಂಡ್ ನ ಡಿಸ್ಟರ್ಬ್ ಮಾಡ್ಕೋಬೇಡಿ. ಅಥವಾ ನಿಮ್ಗೆ ಕನ್ಫ್ಯೂಷನ್ಸ್ ಇದೆ, ಅವ್ರ ಬಗ್ಗೆ ಗೊತ್ತಾಗ್ತಿಲ್ಲ ಅಂತಂದ್ರೆ ನೀವು ಪರ್ಸನಲ್ ರೀಡಿಂಗ್ಸ್ ನ ತಗೊಂಡು ಕ್ಲಾರಿಟಿ ತಗೊಳ್ಬೋದು. ಓಕೆನಾ? ಸಿ, ನಿಮ್ ವ್ಯಕ್ತಿ ನೀವ್ ಯಾರಿಗೋಸ್ಕರ ವೇಟ್ ಮಾಡ್ತಾ ಇದ್ದೀರಲ್ಲ, ಇನ್ನ ಮೇಲೆ ಆದಷ್ಟು ಈ ನೈಟ್ ಹೊತ್ತು ಅವ್ರನ್ನ ನೆನ್ಸ್ಕೊಳ್ಳೋದಾಗ್ಲಿ, ಅಳೋದಾಗ್ಲಿ, ನಿಮ್ ಮೈಂಡ್ ನ ನೀವು ಡಿಸ್ಟರ್ಬ್ ಮಾಡ್ಕೊಳ್ಳೋದಾಗ್ಲಿ, ಈ ಡಿಸ್ಟರ್ಬ್ ಆಗೇ ಇರ್ತೀರ ನೀವುನು, ಅದನ್ನೆಲ್ಲ ಬಿಟ್ಟು ನಾರ್ಮಲ್ ಆಗಿರೋದಕ್ಕೆ ಟ್ರೈ ಮಾಡಿ, ಟೆನ್ಷನ್ ಫ್ರೀ ಆಗಿರೋದಕ್ಕೆ ಟ್ರೈ ಮಾಡಿ. ಅಥವಾ ನಿಮಗೆ ಇನ್ನು ಏನ್ ಆಗ್ಬೇಕಾಗಿದೆ ಕೆಲ್ಸಗಳನ್ನ ಅದ್ರ ಕಡೆ ಫೋಕಸ್ ನ ಮಾಡಿ. Because ಇಲ್ಲಿ ಕಾಂಟ್ಯಾಕ್ಟ್ ಅನ್ನೋದು ಬರ್ತಾ ಇದೆ, ರೀಕನ್ಸಿಲೇಷನ್ ಅನ್ನೋದು ಕಾಣ್ತಾ ಇದೆ. ಸೊ ಇಬ್ರಲ್ಲೂ ಅಷ್ಟೇ ಒಂದು ಪ್ರೀತಿ ಅನ್ನೋದು ಇನ್ನೂ ಸ್ಟ್ರಾಂಗ್ ಆಗ್ತಾ ಇದೆ. ಈ ಮಿಡಲ್ ಅಲ್ಲಿ ನೀವಿಬ್ರು ಬೇರೆ ಆಗಿದ್ರಿ, ಈ ಪ್ರಾಬ್ಲಮ್ಸ್ ನ ನೀವು ಫೇಸ್ ಮಾಡ್ತಿದ್ರಲ್ಲ, ಅದ್ರಲ್ಲಿ ಒಬ್ರು ವ್ಯಾಲ್ಯೂ ಒಬ್ರಿಗೆ ಗೊತ್ತಾಗಿದೆ, ಆರ್ ಎಲ್ಸ್ ಗೊತ್ತಾಗ್ತಿದೆ ವ್ಯಾಲ್ಯೂ ಅನ್ನೋದು. ಸೊ ಓನ್ಲಿ ಆ ವ್ಯಾಲ್ಯೂ ಗೊತ್ತಾದ್ಮೇಲೆನೆ ಎಲ್ರಲ್ಲೂ ರೀಕನ್ಸಿಲೇಷನ್ ಅಂತ ಆಗೋದು. ಅವ್ರು ನಿಜವಾಗ್ಲೂನೇ ಪ್ರೀತಿ ಮಾಡಿದ್ರೆ ಈಗೋ ಬಿಟ್ಟು ಮುಂದೆ ಬರ್ತಾರೆ, ಅಥವಾ ನೀವು ಈಗೋ ಇಟ್ಕೊಳ್ಳೋದಿಲ್ಲ, ಅವರೇ ನನ್ನನ್ನ ಕಾಂಟ್ಯಾಕ್ಟ್ ಮಾಡ್ಲಿ ಅಂತ ನಿಮ್ ಕೈಲಾದಂತ ಎಫರ್ಟ್ಸ್ ನ ನೀವು ಕೊಡ್ತೀರಾ. ಇಲ್ಲಿ ಲಾಂಗ್ ಡಿಸ್ಟೆನ್ಸ್ ನೋ ಕಾಂಟ್ಯಾಕ್ಟ್ ಆಗೋದಕ್ಕೆ ರೀಸನ್ಸ್ ನೋಡಿ ಇಷ್ಟೇನೆ. ಈಗ ಅವ್ರು ಏನೋ ತಪ್ಪು ಮಾಡಿರ್ತಾರೆ, ನೀವು ಬೈದಿರ್ತೀರಾ, ಆ ತಪ್ಪಿಗೆ ಅವರು ರಿಗ್ರೆಟ್ ಫೀಲ್ ಮಾಡ್ಕೊಂಡಿರ್ತಾರೆ, ಇವಾಗ ಕಾಂಟ್ಯಾಕ್ಟ್ ಮಾಡೋದ್ ಬೇಡ, ಮಾಡೋಣ, ನನ್ ತಪ್ಪೇ ಇದೆ, ನಾನು ಹೆಂಗೆ ಅವರಿಗೆ ಮುಖ ತೋರಿಸ್ಲಿ, ಈ ರೀತಿ ಅವ್ರನ್ನ ಅವರು ಕಂಟ್ರೋಲ್ ಮಾಡ್ಕೊಳ್ತಿರ್ತಾರೆ. ನಿಮಗೆ ಒಂದು ಈಗೋ ಅನ್ನೋದು ಏನ್ ಬಂದಿರುತ್ತೆ ಅಂದ್ರೆ, ಅವರೇ ಕಾಂಟ್ಯಾಕ್ಟ್ ಮಾಡ್ಲಿ, ಅವರೇ ಮಾಡಿರೋದ್ ತಪ್ಪಲ್ಲ, ಅವರೇ ಮಾಡಿದ ತಪ್ಪು, ನಾನಲ್ವಲ್ಲ. ಸೊ ಈ ರೀತಿ ಮಿಸ್ಕಮ್ಯುನಿಕೇಶನ್ಸ್ ಇರೋದ್ರಿಂದ ಇಲ್ಲಿ ಯಾವ್ದು ರೀಕನ್ಸಿಲೇಷನ್ ಅನ್ನೋದು ಬೇಗ ಆಗ್ತಿಲ್ಲ ಇಲ್ಲಿ. ಅದು ತಪ್ಪೋ ಸರಿನೋ, ಈಗ ನಿಮ್ಗೆ ಕ್ಲಾರಿಟಿ ಬೇಕು ಅಂತಂದ್ರೆ ಒಂದು ಅವ್ರು ಮಾಡ್ಲಿ ಅಂತ ವೆಯ್ಟ್ ಮಾಡೋ ಬದಲು ಒಂದು ಕಾಂಟ್ಯಾಕ್ಟ್ ಮಾಡಿ ನೀವು ಕ್ಲಾರಿಟಿ ತಗೋಬಿಡ್ಬೇಕು. ಇಲ್ಲ ಬ್ಲಾಕ್ ಮಾಡಿದಾರಾ, ಅವ್ರು ಅನ್ಬ್ಲಾಕೇ ಮಾಡ್ಲಿಲ್ವಾ, ಒಂದ್ ಸ್ವಲ್ಪ ದಿನ ನೋಡಿ ನಿಮ್ ಲೈಫ್ಗೆ ನೀವು Moveon ಆಗ್ತಾ ಇರ್ಬೇಕು. ವೆಯ್ಟ್ ಮಾಡ್ಕೊಂಡು ನಿಮ್ಮ ಟೈಮ್ನ ವೇಸ್ಟ್ ಮಾಡ್ಕೊಂಡು ನಿಮ್ ಕೆರಿಯರ್ ಅಲ್ಲಿ ವೇಸ್ಟ್ ಮಾಡ್ಕೊಂಡು ನೀವಿದ್ದಾಗ ನೆಕ್ಸ್ಟ್ ನೀವೇನು ಜಸ್ಟಿಸ್ ಮಾಡೋದಿಕ್ಕೆ ಆಗೋದಿಲ್ಲ ನಿಮ್ ಲೈಫಲ್ಲಿ. ಓಕೆನಾ? ಆಗ ನಿಮ್ಗೆ ಸಿಲ್ಲಿ ಅನ್ಸುತ್ತೆ ಈ ಸಿಚುವೇಶನ್ಸ್ ಎಲ್ಲ, ಆಗ ನಿಮ್ಗೆ ಸಿಲ್ಲಿ ಅನ್ಸುತ್ತೆ.
ನಾನು ಹೀಗ್ ಮಾಡ್ಕೊಂಡ್ಬಾರ್ದಿತ್ತು ಅಂತೆಲ್ಲ ನಿಮಗೆ ಅನ್ಸುತ್ತೆ. ಬಟ್ ಅದಕ್ಕೆ ಏನೇ ಒಂದು ಯೋಚನೆ ಮಾಡಕ್ಕೂ ಮುಂಚೆ ಕ್ಲಿಯರ್ ಆಗಿ ನಿಮ್ ಬಗ್ಗೆ ನೀವು ಯೋಚನೆ ಮಾಡ್ಕೊಳ್ಳಿ. ನಾನು ಇದ್ರ ಬಗ್ಗೆ ಇಷ್ಟು ಯೋಚನೆ ಮಾಡ್ತೀರಾ, ನನ್ಗೇನು ಏನ್ ಲಾಭ ಇದೆ ಇದ್ರಿಂದ, ನಾನು ಇನ್ನೇನ್ ಮಾಡ್ಬೋದು, ಬಿಟ್ಟಾಕಿ ನಿಮ್ ಲೈಫ್ಗೆ. ನೀವ್ ಇನ್ನು Moveon ಅಂದಿದ ತಕ್ಷಣ ಇನ್ನೊಂದ್ ವ್ಯಕ್ತಿನೇ ಒಪ್ಕೊಳ್ಬೇಕು, ಮದ್ವೆ ಆಗ್ಬಿಡ್ಬೇಕು ಅಲ್ಲ. Moveon ಅಂದಿದ ತಕ್ಷಣ ನಿಮ್ ಲೈಫ್ಗೆ ನಿಮ್ಮನ್ನ ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ ಫಸ್ಟು. ನಿಮ್ಮನ್ನ ನೀವು ಸೆಲ್ಫ್ ಲವ್ ಅನ್ನೋದನ್ನ ಸ್ಟಾರ್ಟ್ ಮಾಡಿ. ಆಗ ನಿಮ್ ಸರೌಂಡಿಂಗ್ ನಲ್ಲಿರೋರು ನೀವ್ ಇಷ್ಟಪಟ್ಟಂತ ವ್ಯಕ್ತಿ ಸಹ ತುಂಬಾ ಜನಕ್ಕೆ ಇಲ್ಲಿ ರಿಟರ್ನ್ ಆಗ್ತಾರೆ, ಆಗಿದ್ದಾರೆ ಸಹ ಆಲ್ರೆಡಿ. ಓಕೆನಾ? ಓಕೆ ಗೈಸ್, ಇವತ್ತಿನ ರೀಡಿಂಗ್ ಇಷ್ಟೇ. ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. personal readings ಬೇಕು, ಕನ್ಫ್ಯೂಷನ್ಸ್ ಇದೆ, ಕ್ಲಾರಿಟಿ ಬೇಕು ಅಂತಂದ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಹಾಗೂ ವಿಡಿಯೋ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ ನಂಬರ್ಗೆ ನೀವು ಕಾಲ್ ಅಥವಾ ವಾಟ್ಸ್ಆಪ್ ಮಾಡಿ ರೀಡಿಂಗ್ಸ್ನ ಬುಕ್ ಮಾಡ್ಕೊಳ್ಬೋದು. ಓಕೆನಾ? Thank you guys, bye.